ಎಸ್, ರಾಜ್ಯಾದ್ಯಂತ ಎರಡನೇ ಹಂತದ ಮತದಾನ ಬೆಳಗ್ಗೆಯಿಂದ ಭರ್ಜರಿಯಾಗಿ ನಡೀತಾ ಇದೆ. ಮತದಾರ ಪ್ರಭು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾನೆ. ಇನ್ನು ಇದುವರೆಗೂ ಎಷ್ಟು ಮಟ್ಟಿಗೆ ಮತದಾನ ನಡೆದಿದೆ, ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಮತದಾನ ನಡೆದಿದೆ ಅನ್ನೋದ್ರ ಕುರಿತಾಗಿ ನೋಡ್ತಾ ಹೋಗೋಣ. ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಾವು ನಿಮ್ಗೆ ಶೇಕಡಾವಾರನ್ನ ತಿಳಿಸ್ತೇವೆ. ಮಧ್ಯಾಹ್ನ ಒಂದು ಗಂಟೆಯವರೆಗೆ ಶೇಕಡ ನಲವತ್ತೊಂದು ಪಾಯಿಂಟ್ ಐದು ಒಂಬತ್ತರಷ್ಟು ಮತದಾನ ನಡೆದಿದೆ. ಇನ್ನು ಚಿಕ್ಕೋಡಿಯಲ್ಲಿ ನಲವತ್ತ ಐದರಷ್ಟು ನಡೆದಿದ್ರೆ, ಬೆಳಗಾವಿಯಲ್ಲಿ ನಲವತ್ತರಷ್ಟು ಮತದಾನ ನಡೆದಿದೆ. ಹಾಗೆ ಬಾಗಲಕೋಟೆಯಲ್ಲಿ ನಲವತ್ತೊಂದರಷ್ಟು ಮತದಾನ ನಡೆದಿದೆ. ನಾವು ಹೇಳ್ತಾ ಇರೋದು ಮಧ್ಯಾಹ್ನ ಒಂದು ಗಂಟೆಯ ಶೇಕಡಾವಾರು ತಿಳಿಸ್ತಾ ಇದ್ದೀವಿ. ಇನ್ನು ವಿಜಯಪುರದಲ್ಲಿ ಶೇಕಡ ಮೂವತ್ತೊಂಬತ್ತರಷ್ಟು ವೋಟಿಂಗ್ ನಡೆದಿದ್ರೆ, ಕಲಬುರಗಿಯಲ್ಲಿ ಶೇಕಡ ಮೂವತ್ತ ಏಳರಷ್ಟು ಮತದಾನ ನಡೆದಿದೆ. ಹಾಗೆ ರಾಯಚೂರಿನಲ್ಲಿ ಮೂವತ್ತೆಂಟರಷ್ಟು ವೋಟಿಂಗ್ ನಡೆದಿದೆ. ಇತ್ತ ಬೀದರ್ನಲ್ಲಿ ಮೂವತ್ತ ಏಳರಷ್ಟು, ಕೊಪ್ಪಳದಲ್ಲಿ ನಲವತ್ತ ಎರಡರಷ್ಟು, ಬಳ್ಳಾರಿಯಲ್ಲಿ ನಲವತ್ತ ನಾಲ್ಕರಷ್ಟು ಮತದಾನ ನಡೆದಿದೆ. ಹಾಗೆ ಹಾವೇರಿಯಲ್ಲಿ ನಲವತ್ತ ಮೂರರಷ್ಟು, ಧಾರವಾಡದಲ್ಲಿ ನಲವತ್ತರಷ್ಟು ನಡೆದಿದ್ರೆ, ಇನ್ನು ಉತ್ತರ ಕನ್ನಡದಲ್ಲಿ ಶೇಕಡ ನಲವತ್ತ ನಾಲ್ಕರಷ್ಟು ಮತದಾನ ನಡೆದಿದೆ. ಇನ್ನು ದಾವಣಗೆರೆಯಲ್ಲಿ ನಲವತ್ತೆರಡರಷ್ಟು, ಶಿವಮೊಗ್ಗದಲ್ಲಿ ನಲವತ್ತ ನಾಲ್ಕರಷ್ಟು ಮತದಾನ ನಡೆದಿದೆ. ಎಸ್, ಮಧ್ಯಾಹ್ನ ಒಂದು ಗಂಟೆಯ ಶೇಕಡಾವಾರನ್ನ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ಇನ್ನು ಕೂಡ ಸಂಜೆ ಆರು ಗಂಟೆಯ ತನಕ ಕಾಲಾವಕಾಶ ಇದೆ. ಮತದಾರ ಪ್ರಭು ಈಗಷ್ಟೇ ಎಲ್ಲರೂ ಕೂಡ ಮತಗಟ್ಟೆಗಳತ್ತ ತೆರಳಿ ಮತದಾನವನ್ನ ಕೂಡ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಬಿಸಿಲಿರೋದ್ರಿಂದ ಮೂರು ಗಂಟೆಯ ಮೇಲೆ ಮತದಾರ ಮತಗಟ್ಟೆಗಳತ್ತ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಒಂದು ಗಂಟೆಯ ತನಕ ನಲವತ್ತರಷ್ಟು ನಡೆದಿದ್ರೆ ಉಳಿದ ಪರ್ಸೆಂಟೇಜ್ ಆರು ಗಂಟೆಯ ಒಳಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದು. ಮಾಹಿತಿ ಪ್ರಕಾರ ಮೊದಲ ಹಂತದಲ್ಲಿ ನಡೆದಿರುವಂತಹ ಮತದಾನಕ್ಕಿಂತ ಎರಡನೇ ಹಂತದ ಮತದಾನ ಕೊಂಚ ದುಪ್ಪಟ್ಟಾಗಬಹುದು, ಹೆಚ್ಚಾಗಬಹುದು ಅನ್ನೋ ಸಾಧ್ಯತೆಗಳು ಕೂಡ ಇದೆ. ಕಾದು ನೋಡಬೇಕು ಓವರ್ ಆಲ್ ಎಷ್ಟು ಮಟ್ಟಿಗೆ ಮತದಾನ ನಡೆಯುತ್ತೆ ಎರಡನೇ ಹಂತದ ಮತದಾನ. ಯಾಕಂದ್ರೆ ಚುನಾವಣಾ ಆಯೋಗ ಮತದಾನದ ಕುರಿತಾಗಿ ನಾನಾ ಜಾಗೃತಿಗಳನ್ನ ಮೂಡಿಸಿದೆ. ಸೊ ಮೊದಲ ಹಂತದ ಮತದಾನ ನಡೆದಾಗ್ಲೂ ಕೂಡ ಕೊಂಚ ಬೇಸರನೇ ಆಯ್ತು ಅಂತಾನೆ ಹೇಳಬಹುದು. ಅಟ್ಲೀಸ್ಟ್ ಎರಡನೇ ಹಂತದ ಮತದಾನ ಹೆಚ್ಚಾಗಿರ್ಲಿ ಅಂತ ಇನ್ನು ಮತದಾನದ ಕುರಿತಾಗಿ ಜಾಗೃತಿ ಕಾರ್ಯಗಳೆಲ್ಲವೂ ಕೂಡ ಆ ಬರದಿಂದನೇ ಸಾಗಿದ್ವು. ಸೊ ಈಗ ಒಂದು ಗಂಟೆಯ ತನಕ ಶೇಕಡಾವಾರು ನಲವತ್ತೊಂದರಷ್ಟು ವೋಟಿಂಗ್ ನಡೆದಿದೆ. ಇನ್ನು ಕೂಡ ಅರವತ್ತರಷ್ಟು ಬಾಕಿ ಇರುವಂಥದ್ದು. ಅರವತ್ತರಲ್ಲಿ ಎಷ್ಟು ಮಟ್ಟಿಗೆ ಮತದಾರ ಪ್ರಭು ಮತಗಟ್ಟೆಗಳತ್ತ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾನೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ದಯವಿಟ್ಟು ಎಲ್ಲರೂ ಕೂಡ ತೆರಳಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಐದು ವರ್ಷಕ್ಕೊಮ್ಮೆ ಬರುವಂತಹ ಈ ಪ್ರಜಾಪ್ರಭುತ್ವದ ಹಬ್ಬವನ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಅಮೂಲ್ಯವಾದಂತಹ ಮತ, ನಿಮ್ಮ ಹಕ್ಕನ್ನ ನೀವು ಚಲಾಯಿಸಲೇಬೇಕು. ಈಗ ನೀವು ಮತವನ್ನ ಹಾಕಿದ್ರೆ ಅಷ್ಟೇ ಮಾತ್ರ ಮುಂದಿನ ದಿನಗಳಲ್ಲಿ ನೀವು ಪ್ರಶ್ನೆ ಮಾಡೋದಕ್ಕೂ ಕೂಡ ಅರ್ಹರು ಅಂತಾನೆ ಹೇಳಬಹುದು. ಎಸ್, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ವಯಸ್ಸಾಗಿರುವಂತಹ ಹಿರಿಯ ಅಜ್ಜಿ ಅಂದ್ರೆ ಬಂದು ಅವರ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ ಅಂದ್ರೆ ಯುವ ಮತದಾರರು ಯಾಕೆ ಮತಗಟ್ಟೆಗಳತ್ತ ಸುಳಿತಾ ಇಲ್ಲ?
ಇಟು ರೀ.
ಸೊ ಯುವ ಮತದಾರರು ಆದಷ್ಟು ನಿಮ್ಮ ಹಕ್ಕನ್ನ ಚಲಾಯಿಸಿ.
ಬಿಸಿಲು. ಏಜ್ ಎಷ್ಟು ಸರ್?
Eighty two years.
Eighty two.
Afzalpur Hanumantharao Desai ex M L ಅವ್ರ ಮನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.